वो सिकंदर ही दोस्तों कहलाता है, हारी बाजी को जीतना जिसे आता है। निकलेंगे मैदान में जिस दिन हम झूम के, धरती डोलेगी ये कदम चूम के। हे, निकलेंगे मैदान में जिस दिन हम झूम के, धरती डोलेगी ये कदम चूम के।
ವೀಕ್ಷಕರೇ, ಕರ್ನಾಟಕ ರೋಲರ್ ಸ್ಕೇಟಿಂಗ್ ಅಸೋಸಿಯೇಷನ್ ಅವರು ಹುಬ್ಬಳ್ಳಿಯಲ್ಲಿ ಪ್ರಪ್ರಥಮ ಬಾರಿಗೆ Dharwad district roller skating association ಸಹಯೋಗದೊಂದಿಗೆ ಇದೇ ಸೆಪ್ಟೆಂಬರ್ ಹದಿನಾಲ್ಕು ಹದಿನೈದರಂದು ಹುಬ್ಬಳ್ಳಿಯ Datta Property Private Limited, Onti Hanuman Temple ಹತ್ತಿರ, Gadag ರಸ್ತೆ, ಹುಬ್ಬಳ್ಳಿಯಲ್ಲಿ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ನೀವು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು Akshay Suryawanshi ಅಂತ nine six eight six double five five zero four five ಅವರ ನಂಬರನ್ನು. ನೀವು ಎನ್ರೋಲ್ ಮಾಡಲಿಕ್ಕೆ ಅದು ಫೀಸ್ ಇರ್ತದೆ, ಕೇಳಿ. ಹಾಗೆ ಇದು ಬದುಕೊಂದು ನಿಲ್ಲದ ಪಯಣ. ಆ ಪಯಣದಲ್ಲಿ ಮಕ್ಕಳು, ಹರೆಯದವರು, ಹಿರಿಯರು ಭಾಗವಹಿಸಲಿ ಅಂತ ಆಯೋಜಕರ ಆಶಯ. ಹಾಗೆ ಹುಬ್ಬಳ್ಳಿಯಲ್ಲಿ ಇಂಥ ಕಾರ್ಯಕ್ರಮ ಪ್ರಪ್ರಥಮ ಬಾರಿಗೆ ಅಂದಮೇಲೆ ನಮ್ಮ ಹುಬ್ಬಳ್ಳಿ ಯಾವುದಕ್ಕೂ ಕಡಿಮೆ ರೀ. ಎಲ್ಲರೂ ಬನ್ನಿ. ಇದರ ಗರುಡ ಟಿ ವಿಯಲ್ಲಿ ಸಂಪೂರ್ಣ ಕವರೇಜ್ ಇದೆ. ಜಗತ್ತೇ ನೋಡಲಿ. All the best.
For fourth Karnataka State Ranking.